ರಾಜ್ಯ ಸರ್ಕಾರ ರೈತರ ಜಮೀನು ಕಬಳಿಕೆ ಮಾಡಿ ವಕ್ಫ್ ಬೋರ್ಡ್ ಎಂದು ನೋಟಿಸ್ ಕೊಡ್ತಾ ಇರುವುದನ್ನು ಖಂಡಿಸಿ ಡಿಸೆಂಬರ್ ಮೊದಲ ವಾರದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಯೋಜನೆ ಅಡಿ ಜನಜಾಗೃತಿ ಮೂಡಿಸಲಾಗುವುದು ಎಂದು ಬಿಜೆಪಿ ಮುಖಂಡ ಎಂಬಿ ಚೀರಳ್ಳಿ ಬುಧವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ನಮ್ಮ ಪಕ್ಷದ ಎಲ್ಲ ನಾಯಕರೇ ಮತ್ತು ಇಲೆಕ್ಟ್ರಾನಿಕ್ ಮತ್ತು ಪ್ರಿಂಟ್ ಮೀಡಿಯಾದ ಮತ್ತು ಸೋಷಿಯಲ್ ಮೀಡಿಯಾದ ಎಲ್ಲ ನನ್ನ ಸ್ನೇಹಿತರೆ, ಎಲ್ರಿಗೂ ಮುಂಜಾನೆಯ ನಮಸ್ಕಾರಗಳು. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯಿಂದ ಉಂಟಾಗಿರುವಂಥ ವಕ್ಫ್ ಪ್ರಕರಣಗಳು ರಾಜ್ಯದ ರೈತರ, ಶ್ರಮಿಕರ, ಸಂಸ್ಥೆಗಳ, ಶಾಲಾ ಕಾಲೇಜುಗಳ ಮ್ಯಾನೇಜ್ಮೆಂಟುಗಳ ನಿದ್ರೆಯನ್ನು ಭಂಗು ಮಾಡಿದೆ. ದಿನಾಲು ಹೊಸ ಹೊಸ ಪ್ರಕರಣಗಳು ಇಡೀ ಸಮಾಜದ ಮುಂದೆ ಆತಂಕಕಾರಿ ಹಂತದಲ್ಲಿ ಪ್ರಕಟಗೊಳ್ತಾ ಇರುವಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಭಾರತೀಯ ಜನತಾ ಪಾರ್ಟಿ ನೇಮಿಸಿದಂಥ ಒಂದು ನಿಯೋಗದಲ್ಲಿ ವಿಜಾಪುರ್ ಜಿಲ್ಲೆಯ ಪ್ರವಾಸವನ್ನು ನಾನು ಮಾಡಿ ಬಂದಿದ್ದೀನಿ. ಮಾಡಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಹುಬ್ಬಳ್ಳಿ ಮತ್ತು ವಿಜಾಪುರ ಮತ್ತು ಬೆಳಗಾವಿಗೆ ಭೇಟಿ ಕೊಟ್ಟಾಗ ಸವಿಸ್ತಾರವಾದಂಥ ಮಾಹಿತಿಯನ್ನು ರೈತರಿಗೆ ಆಗ್ತಾ ಇರುವಂಥ ವಕ್ಫದ ಪ್ರಕರಣಗಳಲ್ಲಿ ಆಗ್ತಾ ಇರುವಂಥ ತೊಂದರೆಗಳ ಕುರಿತು ಸವಿಸ್ತಾರವಾದಂಥ ಒಂದು ಇಪ್ಪತ್ತೈದು ಪೇಜ್ಗಳ ರಿಪೋರ್ಟನ್ನು ನಾನು ಸಲ್ಲಿಸಿದ್ದೀನಿ. ಅದರ ನಂತರದಲ್ಲಿಯೂ ಇಡೀ ಕರ್ನಾಟಕದ ತುಂಬ ಪ್ರತಿಯೊಂದು ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವಕ್ಫ್ ಹೆಸರುಗಳನ್ನು ಖಾತೆ ಬದಲಾವಣೆ ಮಾಡೋದ್ರ ಮುಖಾಂತರ, ನೋಟಿಸ್ಗಳನ್ನು ಕೊಡೋದ್ರ ಮುಖಾಂತರ ಅವ್ಯಾಹತವಾಗಿ ನಡೀತಾ ಇದೆ. ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಮತ್ತು ಇತರ ರಾಜ್ಯಗಳಲ್ಲಿ ಮತ್ತು ಉಪಚುನಾವಣೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ನಾವು ಕೊಟ್ಟಿರುವಂಥ ನೋಟಿಸ್ಗಳನ್ನು ಹಿಂಪಡಿತೀವಿ, ಆಗಿರುವ ನ್ಯೂನತೆಗಳನ್ನು ಸರಿ ಮಾಡ್ತೀವಿ ಅನ್ನುವಂಥ ಹೇಳಿಕೆಗಳನ್ನು ಕೊಟ್ಟರೂ ಸಹ ಇಲ್ಲಿಯವರೆಗೆ ಖಾತೆ ವರ್ಗಾವಣೆ ಆಗಿರುವ ಕುರಿತು, ಮುಟೇಷನ್ ಎಂಟ್ರಿಗಳು ಆಗಿರುವ ಕುರಿತು ರದ್ದು ಮಾಡಿದಂಥ ಒಂದು ಕೇಸು ಹೊರಗಡೆ ಬರ್ತಾ ಇಲ್ಲ. ನಾವೊಂದು ಡಿಮಾಂಡ್ ಮಾಡಿದ್ದೀವಿ, being the member of the investigating team, ಕೊಟ್ಟಿರುವಂಥ ನೋಟಿಸ್ಗಳು ಆಗಿರುವಂಥ ಮುಟೇಷನ್ ಎಂಟ್ರಿಗಳನ್ನು ರದ್ದು ಮಾಡಿ ಮಾಲೀಕರಿಗೆ ಒಂದು ನೋಟಿಸ್ ಕೊಡಿ, ಆಗಿರುವಂಥ ಪ್ರಮಾದಗಳನ್ನು ಸರಿ ಮಾಡಿದ್ದೀವಿ, ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥ ಒಂದು ನೋಟಿಸಿನ ಮುಖಾಂತರ ತಿಳಿಸಿ ಅನ್ನುವಂಥ ಒಂದು ಡಿಮಾಂಡನ್ನು ಮಾಡಿದ್ದೀವಿ. ಆದರೆ ಆ ಥರದ ಯಾವುದೇ ಒಂದು ನೋಟಿಸು ಸರ್ಕಾರದಿಂದ ಹೋಗಲಿಲ್ಲ. ಆಗಿರುವಂಥ ಖಾತೆ ವರ್ಗಾವಣೆಗಳು, ಮುಟೇಷನ್ ಎಂಟ್ರಿಗಳ ಬಗ್ಗೆ ರದ್ದು ಮಾಡುವಂಥ ಒಂದೇ ಒಂದು ಪ್ರಕರಣನೂ ನಮ್ಮ ಗಮನಕ್ಕೆ ಇವತ್ತಿಗೂ ಬಂದಿಲ್ಲ. ಆದ್ರಿಂದ ರಾಜ್ಯ ಸರ್ಕಾರ for the time being to control the damage in Maharashtra election and other state elections ಒಂದು ಕಣ್ಣೊರೆಸುವ ತಂತ್ರವನ್ನ ಇದು ಮಾಡ್ತಾ ಇದೆ ಅನ್ನುವಂಥದ್ದು ಜನಜನಿತವಾಗಿದೆ. ಆದ್ರಿಂದ ಒಂದು ಜವಾಬ್ದಾರಿಯುತವಾದಂಥ ವಿರೋಧ ಪಕ್ಷವಾಗಿ ಆಗ್ತಾ ಇರುವಂತ ಅನ್ಯಾಯಗಳಿಗೆ ಪ್ರತಿರೋಧವನ್ನ ಮಾಡಬೇಕು, ಮತ್ತೆ ಆಗಿರುವಂತ ಪ್ರಮಾದಗಳನ್ನ ಸರಿಪಡಿಸ್ಕೊಡ್ಬೇಕು, ಸರ್ಕಾರದ ಮೇಲೆ ಒತ್ತಡವನ್ನು ತರಬೇಕು. ಡೆಮೊಕ್ರೆಟಿಕ್ ಸೆಟಪ್ದಲ್ಲಿ ಇದಕ್ಕೆ ಒಂದು ವಿರೋಧವನ್ನು ವ್ಯಕ್ತ ಮಾಡುವ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನವನ್ನ ಆಂದೋಲನವನ್ನ ನಾವು ತೆಗೆದುಕೊಂಡಿದ್ದೀವಿ. ಈಗಾಗಲೇ ರಾಜ್ಯ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಮೂರು ತಂಡಗಳನ್ನ ನೇಮಿಸಿದ್ದಾರೆ. ಒಂದು ವಿಜಯೇಂದ್ರ ಅವರ ನೇತೃತ್ವದಲ್ಲಿಯ ತಂಡ, ಇನ್ನೊಂದು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಅಶೋಕ್ ಅವರ ನೇತೃತ್ವದ ತಂಡ, ಇನ್ನೊಂದು ವಿಧಾನ ಪರಿಷತ್ತದ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಮೂರು ತಂಡಗಳನ್ನ ಮಾಡಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಈ ಮೂರು ತಂಡಗಳು ಭೇಟಿಯನ್ನು ಕೊಟ್ಟು ಖುದ್ದಾಗಿ ರೈತರನ್ನ, ಶೋಷಿತರನ್ನ, ಯಾರಿಗೆ ಸಮಸ್ಯೆಯಾಗಿದೆ ಅವರಿಗೆ ಭೇಟಿಯಾಗಿ ಕಲೆಕ್ಷನ್ ಆಫ್ ಎವಿಡೆನ್ಸ್ ಮಾಡ್ತಾ ಈ ಮೂರು ತಂಡಗಳು ಡಿಸೆಂಬರ್ ಮೊದಲನೇ ವಾರದಲ್ಲಿ ಅದಕ್ಕೂ ಅಥವಾ ಅದಕ್ಕಿಂತ ಮುಂಚೆನೆ ಪ್ರವಾಸವನ್ನು ಮಾಡುವಂಥದ್ದಿದೆ. ರಾಜ್ಯ ತಂಡದಲ್ಲಿ ನಾನು ಸಹ ಒಬ್ಬ ಕಾನೂನು ಸಲಹೆಗಾರನಾಗಿ ರಾಜ್ಯದ ತುಂಬ ಪ್ರವಾಸವನ್ನ ಮಾಡೋ ಆದೇಶ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಇಲ್ಲಿ ಇಷ್ಟೇ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇದಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲಿ ಬರುವ ಇಪ್ಪತ್ತೆರಡನೇ ತಾರೀಕು ಮುಂಜಾನೆಯಿಂದ ಸಂಜೆಯವರೆಗೆ ಅದು ಏನ್ ಮಾಡೋದು, ಧರಣಿ ಸತ್ಯಾಗ್ರಹವನ್ನ ಸಾವಿರಾರು ಸಂಖ್ಯೆಯಲ್ಲಿ ಡಿ ಸಿ ಆಫೀಸದ ಮುಂದೆ ಮಾಡುವಂಥದ್ದನ್ನ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ. ಬೆಳಗಾವಿಯಲ್ಲಿಯೂ ಸಹ ಈ ಒಂದು ಧರಣಿ ಸತ್ಯಾಗ್ರಹ ಇಪ್ಪತ್ತೆರಡನೇ ತಾರೀಕು ಡಿ ಸಿ ಆಫೀಸದ ಮುಂದೆ ನಡೆಯುತ್ತೆ. ಅದರಲ್ಲಿ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಸಂಕಷ್ಟಕ್ಕೆ ಒಳಗಾಗಿರುವಂಥ ರೈತರು ಮತ್ತೆ ಇದರ ವಿರೋಧವಾಗಿ ಪ್ರತಿರೋಧವನ್ನು ಮಾಡ್ತಾ ಇರುವಂಥ ಎಲ್ಲ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಭಾಗವಹಿನ ವಹಿಸ್ತಾ ಇದ್ದೀವಿ. ಇದಲ್ಲದೆ ಸೆಷನ್ ನಡೆಯುವಂಥ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಸೆಷನ್ನು ಒಂಬತ್ತನೇ ತಾರೀಕಿನಿಂದ ನಡೆಯುತ್ತೆ ಅಂತ ಘೋಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬಹಳ ದೊಡ್ಡದಾದಂಥ ಹೋರಾಟವನ್ನ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದರಲ್ಲಿ
ರೈತರ ಜಮೀನುಗಳು ವಕ್ಫ್ ಬೋರ್ಡ್ಗೆ ಸೇರಿದ್ದು ಎಂದು ನೋಟಿಸ್ ನೀಡಿರುವ ರಾಜ್ಯ ಸರ್ಕಾರ ಆ ನೋಟಿಸ್ ಹಿಂಪಡಿತೇವೆ ಎಂದು ಸರ್ಕಾರ ಹೇಳಿದ್ರೂ ಇಲ್ಲಿಯವರೆಗೂ ಸರಿಪಡಿಸುವ ಗೋಜಿಗೆ ಹೋಗದೇ ಇರೋದು ದೊಡ್ಡ ದುರಂತ ಎಂದರು. ಮಾಜಿ ಸಿಎಂ ಯಡಿಯೂರಪ್ಪ, ಡಿವಿ ಸದಾನಂದಗೌಡ, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಹಾಗೂ ರಾಜ್ಯದ ನಾಯಕರು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ಪ್ರತಿ ತಂಡವೂ ಕನಿಷ್ಠ ಎಂಟರಿಂದ ಹತ್ತು ಜಿಲ್ಲೆಯ ಪ್ರವಾಸ ಮಾಡಲಿದ್ದಾರೆ ಎಂದರು. ಬಳಿಕ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿಯೂ ವಕ್ಫ್ ಬೋರ್ಡ್ಗೆ ರೈತರ ಜಮೀನಿಗೆ ನೋಟಿಸ್ ನೀಡಿದ್ದಾರೆ. ಇದನ್ನು ಖಂಡಿಸಿ ನವೆಂಬರ್ ಇಪ್ಪತ್ತೆರಡರಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಹೋರಾಟ ನಡೆಸಲಾಗುವುದು ಎಂದರು.
ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮೆಲ್ಲ ರೈತ ಮುಖಂಡರು, ರೈತ ಪರ ಸಂಘಟನೆಗಳ ಮುಖಂಡರು, ಕನ್ನಡ ಪರ ಸಂಘಟನೆಗಳ ಮುಖಂಡರು, ಹಿಂದೂ ಪರ ಸಂಘಟನೆಗಳ ಮುಖಂಡರು ಮತ್ತು ವಿದ್ಯಾರ್ಥಿ ಮುಖಂಡರುಗಳಲ್ಲಿ ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾಳೆ ಮತ್ತು ನಾಡಿದ್ದು ನಾವು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲದವರೆಗೆ ಒಂದು ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಆ ಧರಣಿಯಲ್ಲಿ ನಮ್ಮ ಅನ್ಯಾಯಕ್ಕೊಳಗಾದಂಥ ರೈತರು, ಇವತ್ತು ಸ್ಮಶಾನ ಭೂಮಿ ಕೂಡ ವಕ್ಫ್ ಆಗಿದೆ, ಮಠ ಮಂದಿರಗಳ ಆಸ್ತಿಗಳು ಕೂಡ ವಕ್ಫ್ ಆಗಿವೆ. ಮತ್ತು ಈ ಹೋರಾಟದಲ್ಲಿ ನಮ್ಮೆಲ್ಲ ರೈತ ಬಾಂಧವರು, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನ ಯಶಸ್ವಿ ಮಾಡ್ಬೇಕಂತೇಳಿ ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರ ಮುಖಾಂತರ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಒಂದು ನಮ್ಮ ಭೂಮಿ ನಮ್ಮ ಹಕ್ಕು, ವಕ್ಫ್ ಹಠಾವೋ ಅನ್ನದಾತ ಬಚಾವೋ ಎಂಬ ಶೀರ್ಷಿಕೆಯಡಿ ಇವತ್ತು ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಮತ್ತು ನಮ್ಮ ಮಾಧ್ಯಮ ಮುಖಂಡರು ಕೂಡ ಸಹಕಾರ ತಾವು ಎಲ್ಲ ಸಹಕಾರ ನಮಗೆ ಕೊಟ್ಟಿದ್ದೀರಿ. ಮುಂದೆಯೂ ಕೂಡ ಇದೇ ರೀತಿ ತಮ್ಮ ಸಹಕಾರ ಇಲ್ಲ ತಮ್ಮಲ್ಲಿ ಕೂಡ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಇಪ್ಪತ್ತೆರಡನೇ ತಾರೀಕು ಒಂದು ಬೃಹತ್ ಹೋರಾಟವನ್ನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀವಿ ಮತ್ತು ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ಕೂಡ ಇವತ್ತು ಏನು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಅವಾಗೂ ಕೂಡ ನಾವು ವಕ್ಫ್ ವಿರುದ್ಧ ಮತ್ತು ಹೋರಾಟವನ್ನ ಮಾಡ್ತೀವಿ ಮತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳು ಕೂಡ ವಿಧಾನಸಭೆಯಲ್ಲಿ ಚರ್ಚೆ ಆಗ್ಬೇಕಂತ ಹೇಳಿ ಅದ್ರ ಅದರ ಅದನ್ನು ಕೂಡ ನಾವು ಹೋರಾಟವನ್ನ ಹಮ್ಮಿಕೋತೀವಿ. ತಮ್ಮ ಸಹಕಾರ ಬೇಕು ಮತ್ತು ಈ ಹೋರಾಟಗಳಲ್ಲಿ ನಮ್ಮ ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಇಲ್ಲ, ಒಂದು ನಿಮಿಷ.
Yes sir.
ಯಾವ್ದಾರ ಆರ್ ಟಿ ಸಿನಲ್ಲಿ ರೈತರ ಆರ್ ಟಿ ಸಿನಾಗ ವಕ್ಫ್ ದಾಖಲೆ ಮಾಡಿದ್ರೆ ನಮ್ಮ ಸಂಪರ್ಕ ಮಾಡಂತ ಹೇಳಿದ್ರೆ.
ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ, ನಗರ ಘಟಕ ಅಧ್ಯಕ್ಷೆ ಗೀತಾ ಸುತಾರ್, ಮಾಜಿ ಶಾಸಕ ಸಂಜಯ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೊಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.